ಲೇಟ್ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಕೋಲಾರಕ್ಕೆ ಇವತ್ತು ಇಲ್ಲಿ ಅವನಿ ಗ್ರಾಮ ಪಂಚಾಯತಿಯಲ್ಲಿ ಆ, ಸಾಮಾಜಿಕ ಭದ್ರತೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದರಲ್ಲಿ ಜನರಿಗೆ ಯಾವ ತರ ನಿಮಗೆ ಇನ್ಶೂರೆನ್ಸ್ ಮಾಡಿದ್ರೆ ಯಾವ ತರ ಹೆಲ್ಪ್ ಆಗುತ್ತೆ ಅಂತೇಳಿ ಆ ವಿಷಯದ ಬಗ್ಗೆ ಮಾತಾಡಿದ್ದೀವಿ. ಎಲ್ಲರೂ ಕೂಡ ಹದಿನೆಂಟರಿಂದ ಎಪ್ಪತ್ತು ವರ್ಷ ಯಾರೆಲ್ಲ ಇದ್ದಾರೆ, ಎಲ್ಲರೂ ಕೂಡ ಇದನ್ನ ಅನುಕೂಲವನ್ನು ಪಡ್ಕೋಬೇಕು. ಈಗಾಗಲೇ ಮುಳುಬಾಗಿಲಲ್ಲಿ ಇಪ್ಪತ್ತೊಂದು ಜನರಿಗೆ ಕ್ಲೇಮ್ ಸೆಟ್ಲ್ ಆಗಿದೆ. ಇದು ಇಪ್ಪತ್ತೆರಡನೇದು ಕೊಡ್ತಾ ಇದ್ದೇವೆ. ಇಲ್ಲಿ ಎರಡು ಎರಡು ಕ್ಲೇಮ್ ಮಾಡ್ತಾ ಇದ್ದೀವಿ. ಈ ಕ- ಕಾರ್ಯಕ್ರಮ ಈ ಇದರಲ್ಲಿ ಏನು ಅನುಕೂಲ ಇದೆ, ಇದರ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿ ಇನ್ನೊಬ್ಬರಿಗೆ ನೀವು ತಿಳಿಸುವಂತ ಕಾರ್ಯಕ್ರಮ ಮಾಡ್ಬೇಕು ಇದನ್ನ. ಈಗ ಈಗಾಗಲೇ ಹೇಳಿದ ಹಾಗೆ ಇಪ್ಪತ್ತು ರೂಪಾಯಿ ಕವರೇಜ್ಗೆ ಎರಡು ಲಕ್ಷ ಕವರೇಜ್ ಸಿಗುತ್ತೆ. ಅದೇ ತರ ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ಟಿದ್ರೆ ಇನ್ನೂ ಎರಡು ಲಕ್ಷ ಆ, ಸಾಮಾಜಿಕ ಭದ್ರತೆಯಲ್ಲಿ ಸಿಗುತ್ತೆ. ಎಲ್ಲರೂ ಕೂಡ ನೀವು ಮಾಡ್ಕೊಳ್ಳಿ. ಆ ಈ ಇದನ್ನ ನೀವು ನಿಮ್ಮ ನಿಮ್ಮ ಫ್ಯಾಮಿಲಿಯನ್ನ ಭದ್ರತೆಯಾಗಿ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಹಾಗೆ ಇವತ್ತು ಎರಡು ಲಕ್ಷವನ್ನ ಅಮರಾವತಿ ಅಂತೇಳಿ ಅವರಿಗೆ ಸೆಟ್ಲ್ಮೆಂಟ್ ಕೊಡ್ತಾ ಪೇಮೆಂಟ್ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಅಮರಾವತಿ, ನಮ್ಮ ಯಜಮಾನ್ರ ಹೆಸರು ಚಂದ್ರ, ನಮ್ಮೂರು ಕೆಂಪಾಪುರ. ನನ್ನ ಅಕೌಂಟು ಕ್ಲೋಸ್ ಮಾಡಿಸೋಣ ನಮ್ಮ ಯಜಮಾನ್ರದು ಅಂತ ನಾನು ಬಂದೆ. ಮತ್ತು ಸರ್ ಅವರು ಹೇಳಿದ್ರು, ಅಕೌಂಟು ಕ್ಲೋಸ್ ಮಾಡಿ ಅಮೌಂಟ್ ಬರುತ್ತೆ, ನಿಮ್ಮ ಇನ್ಸೂರೆನ್ಸ್ ಕಟ್ಟಿದ್ದೀರಾ ಅಂತ ಮೇಡಮ್ ಅವ್ರು ಹೇಳ್ ಕೇಳಿ ಹೇಳಿದ್ರು. ಮತ್ತು ಅಲ್ಲಿ ಹೋಗಿ ಕೇಳಿದ್ದಕ್ಕೆ ಕಟ್ಟಿದ್ದಾರೆ, ಅಮೌಂಟ್ ಬರುತ್ತೆ ಅಂತ ಹೇಳಿದ್ರು. ಆಧಾರ ಈ ಥರ ಎಲ್ಲ ತಗೊಂಬಂದು ಕೊಡಿ, ಮಾಡಿಕೊಡ್ತೀವಿ ಅಂತ ಮ್ಯಾನೇಜರ್ ಸರ್ ಅವರು ಮೇಡಮ್ ಅವರು ಹೇಳಿದ್ರು. ಅದೆಲ್ಲ ಕೊಟ್ಟೆ. ಕೊಟ್ಟಿದ್ದಾದ್ಮೇಲೆ ಮತ್ತೆ ಇವಾಗ ಈ ಥರ ಬಂದಿದೆ ಅಂತಂದರು. ನನ್ಗೆ ತುಂಬ ಅನುಕೂಲ ಆಗತ್ತೆ. ನನ್ನ ಮಕ್ಕಳು ಇಬ್ಬರಿದ್ದಾರೆ. ಚಿಕ್ಕ ಮಗು ಐದು ವರ್ಷ ಮಗು ಇದ್ದಾಳೆ, ಮಗನಿದ್ದಾನೆ. ಅವ್ರ ಎಜುಕೇಷನ್ಗೆ ಅನುಕೂಲ ಆಗತ್ತೆ. ಈ ಥರ ಯಾರಾದರೂ ಮಾಡಿಸ್ಕೊಳ್ಳೋರಿದ್ರೆ ಕೂಡ ತುಂಬ ಯೂಸ್ ಆಗತ್ತೆ, ಅನುಕೂಲ ಆಗತ್ತೆ. ಮಾಡಿಸ್ಕೊಳ್ಳೋದು ಒಳ್ಳೇದು ಅನ್ಸ್ ಅನಿಸ್ತದೆ.
ಇದು ಚೆಕ್ ಸರ್. ಹೇಳಿ, ನಿಮ್ಮ ಹೆಸರೇನು?
ಸರ್, ನ- ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಾಜೇಂದ್ರ ಅಂತ. ನಮ್ಮದು ಮರಕಲ್ಘಟ್ಟ ಊರು. ನಮ್ಮ ಮಿಸ್ಸಸ್ಗೆ ಹೆಲ್ತ್ ಇಶ್ಯೂ ಆಗಿತ್ತು. ಅವರು P M J J Y ಅಂತ ಎಲ್ ಐ ಸಿ ಇದು ಮಾಡಿಸಿದ್ರು ಬ್ಯಾಂಕಲ್ಲಿ. ನಮ್ಮ ಬ್ಯಾಂಕ್ ಮ್ಯಾನೇಜರ್ ಚಿರಂಜೀವಿ ಸರು, ಮಂಜುಳಾ ಮೇಡಮ್ನವರು ಮತ್ತು ವಸಂತಮ್ಮನವರು ಎಲ್ಲರೂ ಬಂದಿದ್ರು. ಊರಲ್ಲೇ ಬಂದು ಅವರೇ ಮಾಡಿಸ್ಕೊಂಡು ಎಲ್ಲ ಮಾಡಿಸಿ ಹೋಗಿದ್ರು. ಆಕಸ್ಮಿಕವಾಗಿ ಹೆಲ್ತ್ ಇಶ್ಯೂ ಆಗಿ ಆ, ತೀರ್ಕೊಂಡ್ರು. ಅವ್ರು ತೀರ್ಕೊಂಡ ನಂತರ ಒಂದು ಎರಡು ಲಕ್ಷ ಪಿ ಎಮ್ ಜೆ ಜೆ ವೈದು ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಅಂತ ನಮ್ಮ ವಸಂತಮ್ಮನವರು ಹೇಳಿದ್ರು. ಅವ್ರ ಮುಖಾಂತರ ಎಲ್ಲ ಡಾಕ್ಯುಮೆಂಟ್ ಫಿಲಪ್ ಮಾಡಿ ನಮ್ಮ ಮಂಜುಳಾ ಮೇಡಮ್ ಕೈ ಕೊಟ್ಟೆ. ಅವ್ರಿಗೂ ನಮಗೆ ತುಂಬ ದೀಪಾ ಮೇಡಮ್ ಕೈ ಕೊಟ್ಟೆ. ಅವ್ರು ತುಂಬ ನಮ್ಗೆ ಅನುಕೂಲ ಮಾಡಿಕೊಟ್ರು. ಅದೇ ರೀತಿ ಮ್ಯಾನೇಜರ್ ಸರ್ ಚಿರಂಜೀವಿ ಸಾರುನು ತುಂಬ ಅನುಕೂಲ ಮಾಡಿಕೊಟ್ರು. ಇದ್ರ ಬಗ್ಗೆ ನಮ್ಗೆ ಐಡಿಯಾ ಇರಲಿಲ್ಲ, ತುಂಬ ಅನುಕೂಲ ಆಯಿತು. ಅಮೌಂಟ್ ಬಂದು ಎರಡು ಲಕ್ಷ ರೂಪಾಯಿ. ಇದರಿಂದ ನಾವು ಮಕ್ಕಳ ಓದ್ಸೋಕ್ಕೆ, ಮಕ್ಕಳ ಮುಂದಿನ ಭವಿಷ್ಯಕ್ಕೆ ನಮ್ಗೆ ತುಂಬ ಅನುಕೂಲ ಆಗಿದೆ. ಇದು ಯಾರಾದರೂ ಮಾಡಿಸ್ಕೊಂಡಿದ್ರೆ, ಯಾರಾದರೂ ಮಾಡಿಸ್ಕೊಳ್ಳಂಗಿದ್ರೆ ಬ್ಯಾಂಕ್ ಮ್ಯಾನೇಜರ್ ಅಥವಾ ಮ- ವಸಂತ ಹತ್ರ ವಿಚಾರಿಸಿ ಎಂಕ್ವೈರಿ ಮಾಡಿ ಮಾಡಿಸ್ಕೋಬೇಕಾಗಿದ್ದು ನಿಮ್ಮ ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಚಿರಂಜೀವಿ ಶ್ರೀನಿವಾಸ್ ಅಂತ. ಇಲ್ಲಿ ಅವನಿ ಕ- ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಬ್ರಾಂಚಲ್ಲಿ ಕೆಲಸ ಮಾಡ್ತಾ ಇದ್ದೆ ಮ್ಯಾನೇಜರ್ ಆಗಿ. ಈ ನಾವು ಬಂದ್ಮೇಲೆ ಇದು ಆ, ಐದನೇ ಕ್ಲೈಮು. ಅವ್ರಿಗೆ ಫಸ್ಟ್ ನಮಗೆ ತಿಳಿಸಿದ ತಕ್ಷಣ ಏನೇನು ತರಬೇಕಂತ ಅವ್ರಿಗೆ ಮಾಹಿತಿ ಕೊಟ್ಟಿರ್ತೀವಿ. ಅಂದರೆ ಡೆತ್ ಸರ್ಟಿಫಿಕೇಟು, ಅಂದರೆ ಅದಕ್ಕೆ ಸಂಬಂಧಪಟ್ಟ ಕೆ ವೈ ಸಿಗಳು ಏನಂತ ಅವ್ರು ತಂದ ತಕ್ಷಣ ನಾವು ಫರ್ದರ್ ಪ್ರಾಸೆಸ್ ಮಾಡಿ ನಮ್ಮ ಹೆಡ್ ಆಫೀಸ್ಗೆ, ಜನರಲ್ ಆಫೀಸಿಗೆ ಕಳಿಸಿದ ತಕ್ಷಣ ಅವರು ಜಲ್ದಿ ಪ್ರಾಸೆಸ್ ಮಾಡಿ ಅಕೌಂಟಿಗೆ ಜಮಾ ಆಗುತ್ತಾ. ಜಮಾ ಆದ್ಮೇಲೆ ಕಸ್ಟಮರೇ ಬಂದು, ಸರ್, ನಮ್ಮ ಅಕೌಂಟ್ಗೆ ಯಾವುದು ಜಮಾ ಆಗಿದೆ ಚೆಕ್ ಮಾಡಿ ಅಂತ ಹೇಳಿರ್ತಾರೆ. ನಾವು ಚೆಕ್ ಮಾಡಿದಾಗ ಇಂಥದೇ ಅಂತ ಗೊತ್ತಿದ ಮೇಲೆ, ಹೌದಪ್ಪ, ಇಂಥ ಕ್ಲೈಮ್ ಬಂದಿದೆ, ನಿಮ್ಮ ಅನುಕೂಲ ಒಳ್ಳೆಯ ಅನುಕೂಲ ಆಗಿದೆ, ಇದು ಆ, ಸರಿಯಾಗಿ ಮುಂದುವರಿಸ್ಕೋರಿ ಅಂತ ಹೇಳ್ತಿರ್ತೀವಿ.
ಸರ್, ತಮ್ಮ ಬ್ಯಾಂಕಲ್ಲಿ ನಿಮ್ದೆಲ್ಲ ಮಾಡ್ಕೊಂಡಿದ್ದೀರಾ?
ಆ, ಇನ್ನು ಬಹಳ ಜನ ಇದಾರ ಮಾಡ್ಕೊಂಡವರು. ಅವ್ರಿಗೂ ಇದು ಮು- ಮುಂದೆ ಅನುಕೂಲ ಆಗ್ಬೇಕು, ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಅಂದ್ರೆ ಆ, ಏನೋ ಹಣ ಅಚಾನಕ್ ಏನೋ ಇದಾಗಿದ್ರೆ ಅವ್ರಿಗೂ ದುಡಿಯೋರು ಇದಾಗಿದ್ರೆ ಅವ್ರ ಕುಟುಂಬಕ್ಕೆ ಸೊ ಒಂದು ಸ್ವಲ್ಪಷ್ಟು, ಬಹಳ ಅಲ್ಲ, ಹೊಸ- ಸ್ವಲ್ಪಷ್ಟು ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ನಮಸ್ಕಾರ.
ನಾನು ಮುಳಬಾಗಿಲು ತಾಲೂಕು ಆರ್ಥಿಕ ಸಾಕ್ಷರತಾ ಕೇಂದ್ರ ಸಲಹೆಗಾರ್ತಿ. ಆ ನಾವೆಲ್ಲ ಪಂಚಾಯತಿಗೆ ಹೋಗ್ಬಿಟ್ಟು ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಕೋಲಾರ ಹಾಗೂ ನಮ್ಮ ಆರ್ಥಿಕ ಸಾಕ್ಷರತಾ ಕೇಂದ್ರದ ವತಿಯಿಂದ ಎಲ್ಲ ನಾವು ಬ- ನಮ್ಮ ಮುಳಬಾಗಿಲು ತಾಲೂಕಿನಿಂದ ಮೂವತ್ತೊಂದು ಬ್ಯಾಂಕ್ ಅಲ್ಲಿ ಎಲ್ಲ ಅಭಿಯಾನ ಮಾಡ್ಬಿಟ್ಟು ಪಂಚಾಯತಿಯರೆಲ್ಲ ಈ ಸಾಮಾಜಿಕ ಭದ್ರತಾ ಯೋಜನೆಯ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇದೀವಿ. ಯಾರ್ಯಾರ್ದಾಗಿಲ್ವೋ ಡೋರ್ ಟು ಡೋರ್ ಹೋಗ್ಬಿಟ್ಟು ಮಾಡಿಸ್ಕೊಡಿ ಅಂತೇಳಿ ಪಂಚಾಯತಿ ಪಿ ಡಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಈ ತರ ಅಭಿಯಾನ ಆಗ್ತಾ ಇದೆ ಸರ್, ನಾವು ಬರ್ತೀವಿ ಅಂತ ಹೇಳಿದ್ರೆ ಪಂಚಾಯತಿ ಪಿ ಡಿ ಅವ್ರ ಚಲಪತಿ ಸರ್ ಕೂಡ ಇದು ನಾಲ್ಕನೇ ಮೀಟಿಂಗ್ ಮಾಡ್ತಾ ಇದಾರೆ. ಅವ್ರಿಗೆ thanks ಹೇಳ್ತೀನಿ. ಪ್ರತಿ ಸತಿ ಅವ್ರು ಇಲ್ಲಿ ನಮ್ಗೆ ಇಲ್ಲಿ ಬರೋರಿಗೆಲ್ಲ ಕಳ್ಸ್ಬಿಟ್ಟು ಇನ್ಸೂರೆನ್ಸ್ ಮಾಡಿಸ್ಕೊಡಿ ಅಂತ ಸಾರು ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಇದು ಇವ್ರು ಕಟ್ಟಿರೋದು ಬರೀ ನಾನೂರ ಮೂವತ್ತಾರು ರೂಪಾಯಿ ಮಾತ್ರ, ಒಂದೇ ಒಂದು ಕಂತು ಕಟ್ಟಿದ್ರು. ಈಗ ಅವ್ರ ಫ್ಯಾಮಿಲಿಗೆ ನಾಲ್ಕು ಲಕ್ಷ ರೂಪಾಯಿ ಬಂದಿದೆ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ಏನ್ ಹೇಳ್ತೀನಿ ಅಂದ್ರೆ, ಇದು ನಮ್ದು ಬಂದ್ಬಿಟ್ಟು ಮೇ ಇಪ್ಪತ್ತೊಂದನೇ ತಾರೀಕು ಡೆಬಿಟ್ ಆಗೋದು ಇದು ಡೇಟ್ ಪ್ರತಿ ವರ್ಷ. ಈಗ ಎಂಟ್ರೋಲ್ ನೂರ ಹನ್ನೆರಡು ರೂಪಾಯಿ ಮಾತ್ರ ಕಟ್ಟಾಗುತ್ತೆ. ನಿಮ್ಮ ಮನೆಯಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು ಇದರ ಅಡಿಯಲ್ಲಿ ಎನ್ರೋಲ್ಮೆಂಟ್ ಮಾಡ್ಕೋಬೇಕಂತ ಸೆಂಟ್ರಲ್ ಗೌರ್ಮೆಂಟ್ ಇಂದಾನೇ ಆರ್ಡರ್ ಬಂದಿದೆ. ಈ ಮೂವತ್ತು ಒಂದು ಮಾರ್ಚ್ ಒಳಗಡೆ ಎಲ್ಲ ನಮ್ಮ ಆ, ಮುಳಬಾಗಿಲು ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವರು ಯಾರ್ಯಾರು ಇದ್ದಾರೋ ಎಲ್ಲರೂ ಗೌರ್ಮೆಂಟ್ ಅಫಿಷಿಯಲ್ ಆಗ್ಲಿ, ಟೀಚರ್ಸ್ ಆಗ್ಲಿ, ನಾರ್ಮಲ್ ಒಂದು ಕೃಷಿ ಕಾರ್ಮಿಕ ಇಲ್ಲಾಂದ್ರೆ ಕಾರ್ಮಿಕರು, ಕೂಲಿ ಮಾಡೋರು ಪ್ರತಿಯೊಬ್ರು ಮಾಡ್ಕೊಂಡ್ರೆ ಎಲ್ರಿಗೂ ಇದು ಕ್ಲೈಮ್ ಬರುತ್ತೆ. ಅದ್ ನೀವು ಬರೀ ನ್ಯಾಚುರಲ್ ಡೆತ್ ಆದ್ರೆ ನೀವು ಬಂದ್ಬಿಟ್ಟು ಡೆತ್ ಸರ್ಟಿಫಿಕೇಟ್ ಕೊಟ್ರೆ ಸಾಕು. ಆಕ್ಸಿಡೆಂಟ್ ಆದ್ರೆ ಒಂದು ಪೊಲೀಸ್ ರಿಪೋರ್ಟ್, ಆಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಟ್ರೆ ನಿಮ್ಮ ನಾಮಿನಿಗೆ ನಾಲ್ಕು ಲಕ್ಷ ರೂಪಾಯಿ ಬರುತ್ತೆ. ದಯವಿಟ್ಟು ಎಲ್ಲರೂ ಮಾಡಿಸ್ಕೊಳ್ಳಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ T P S L taluk ಪಂಚಾಯತಿಯಲ್ಲಿ ನಮ್ಮ ಆಫೀಸ್ ಇದೆ, ಆರ್ಥಿಕ ಸಾಕ್ಷರತಾ ಕೇಂದ್ರ. ಅಲ್ಲಿ ಬಂದು ನೀವು ಮಾಹಿತಿ ತಗೋಬಹುದು. ಅದೇ ರೀತಿ ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಕೋಲಾರ ಅಂತರ್ಗಂಗೆ ರೋಡಲ್ಲಿದೆ ನಮ್ದು ಆರ್ ಒ ಆಫೀಸು, ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಆಫೀಸು. ಅಲ್ಲಿಗೂ ಹೋದ್ರೆ ಅಲ್ಲಿ ನಮ್ಮ ಸಾರ್ ಅವ್ರು ಇದ್ ಮಾಡ್ತಾರೆ. ಇದುವರೆಗೂ ಇದು ಮುಳಬಾಗ್ನಲ್ಲಿ ಇಪ್ಪತ್ತ್ ಮೂರನೇ ಕ್ಲೈಮ್ ಬರ್ತಾ ಇದೆ. ನಮ್ಮ ಲೀಡ್ ಬ್ಯಾಂಕ್ ಶ್ರೀಯುತ ಸುಬ್ಬನಾಯಕ್ ಸರ್ ಬಂದಾಗಿಂದ ಇದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇವಾಗ ಮಾರ್ಚ್ ಹದಿನೈದು ಇವತ್ತು, ಇವತ್ತಿನವರೆಗೂ ಇಪ್ಪತ್ತ್ ಮೂರನೇ ಕ್ಲೈಮ್ ಬಂದಿದೆ. ಅವ್ರ ಮನೆಯವ್ರನ್ನ ನಾವು ತಗೊಂಬಂದ್ ಕೊಡಕ್ ಆಗಲ್ಲ. ಈ ಅಮೌಂಟ್ ಬಂದ್ರೆ ಅವರಿಗೆ ಒಂದು ಆರ್ಥಿಕತೆ ಒಂದು ಕಡಿಮೆ ಮಾಡೋದಕ್ಕಾಗುತ್ತೆ. ದಯವಿಟ್ಟು ಎಲ್ರು ಮಾಡಿಸ್ಕೊಳ್ಳಿ, ಎಲ್ರು ಮಾಡಿಸ್ಕೋಬೇಕಂತ ನಾನು ವಿನಂತಿಸ್ತಾ ಇದ್ದೀನಿ. Thank you.